ಇವಳ ಫೋನ್ ಮಾಡ್ತಾಳು ರಾಣಿ. ಹಲೋ.
ಹಲೋ.
ಹಾ, ಹೇಳು.
ನೀರು ಬತ್ತೈತೇನಕ್ಕ?
ಹ್ಞೂ, ನೀರು ಬತ್ತೈತೆ. ನಿಮ್ಮಲ್ಲಿ ಬತ್ತೈತಾ?
ಏ, ನಮ್ಮನೇಲಿ ಬರ್ತಾ ಇಲ್ಲ. ಅದೇಂಗ್ ನೋಡು, ನಿಮ್ಮ ಮನೇಲಿ ಮಾತ್ರ ಬತ್ತೈತೆ, ನಮ್ಮ ಮನೇಲಿ ಬರ್ತಾನೆ ಇಲ್ಲ.
ಹ್ಞೂ, ನಮ್ಮನೆ ಸ್ಪೆಷಲ್ ಆಗಿ ಕನೆಕ್ಷನ್ ಕೊಟ್ಟಾರೆ.
ಹಾಂ, ಅದಕ್ಕೆ ಕಣಕ್ಕ ಮತ್ತೆ ನೀರು ಬರ್ತಾ ಇಲ್ಲ ಅಂತ ಹೇಳಕ್ಕೆ ಫೋನ್ ಮಾಡಿದ್ರು. ರಾತ್ರಿಯಿಂದ ನೀರೇ ಬರ್ತಾ ಇಲ್ಲಪ್ಪ. ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಊರು ಓನರು. ಏ, ಭಾರಿ ಕಷ್ಟ ಆಯ್ತದ ಹಿಂಗಾದ್ರೆ. ನಾನು ಅತ್ತಾಗೆ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೂ ಹೇಳಿದ್ದೀನಿ ಖಾಲಿ ಮಾಡೋಣ ಅಂತ. ಓನರ್ಗೂ ಹೇಳಿ ಖಾಲಿ ಮಾಡ್ಬಿಡ್ತೀವಿ. ಹಿಂಗೆ ವಾರದಲ್ಲಿ ಎರಡು ಸಲ ಹಿಂಗೆ ಆದರೆ ಕತೆ ಹೆಂಗೆ ಹೇಳು ಮತ್ತೆ?
ಏನೋ ನೋಡವ, ಖಾಲಿ ಮಾಡ್ತೀಯೋ ಇರ್ತೀಯೋ. ಹಿಂಗೆ ಅಂದ್ಕೊಂಡು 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 ತಳ್ಕೊಂಡು ತಳ್ಕೊಂಡೇ ಬಂದ್ಬಿಟ್ಟೆ. 10 ವರ್ಷ ಆಯ್ತು ಏನೋ, 10 ವರ್ಷದಿಂದ ಜಾಂಡ ಹೂಡ್ಬಿಟ್ಟಿದೆ ಈ ಬಿಲ್ಡಿಂಗಲ್ಲಿ. ಈಗ ನಾಟಕ ಆಡ್ತೀಯ, ಖಾಲಿ ಮಾಡ್ತೀನಿ ಖಾಲಿ ಮಾಡ್ತೀನಿ ಅಂತವ.
10 ವರ್ಷದಿಂದ ಏನು ನೀರಿಗೆ ಏನು ಪ್ರಾಬ್ಲಮ್ ಇರಲಿಲ್ಲ ಕಣಕ್ಕ, ಇವಾಗೇ ನೀರಿಗೆ ಪ್ರಾಬ್ಲಮ್ ಆಗಿರೋದು. ನೀವು ಈಗ ಬಂದಿದ್ದೀರಲ್ಲ, ಅದಕ್ಕೆ ನಿಮಗೆ ಗೊತ್ತಿಲ್ಲ.
ಸುಮ್ಮ ಕೂತ್ಕೊಳ್ಳಮ್ಮ, ಯಾರಿಗೂ ಹೇಳ್ಬೇಡ ಹಿಂಗಂತವ. ನನಗೂ ಗೊತ್ತಿರೋ ವಿಷಯನೇ. ಓ, ಇದೊಂದು ಅತೆಗೆ.
ಹ್ಞೂ, ನಾನು ನೋಡ್ತೀನಿ.
ನಾನು ಫೋನ್ ಮಾಡಿ ಹೇಳ್ತೀನಿ, ನಾನೇ ಕೆಟ್ಟವಳು. ನೀವೆಲ್ಲ ಒಬ್ರಾರ ಫೋನ್ ಮಾಡ್ತೀರೇನೆ? ಆ ಮೇಲ್ಗಡೆ ಮನೇಲಿ ಕೇಳ್ತಾಳ.
ಫೋನೇ ತೆಗಿಯಲ್ಲ ಕಣಕ್ಕ.
ಹ್ಞೂ, ಮತ್ತೆ ನೀವು ಫೋನ್ ಮಾಡ್ರೆ ಫೋನ್ ತೆಗಿಯಲ್ಲ, ನಾನು ಫೋನ್ ಮಾಡ್ರೆ ಫೋನ್ ತೆಗಿತಾರಲ್ವಾ?
ಓ, ಏನಪ್ಪ, ನಾವು ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ, ನಾವು ತಾನೇ ಏನು
ನೀವು ಫೋನ್ ಮಾಡಿರ್ತಾನೆ ಫೋನ್ ತೆಗಿಯೋದವರು.
ಎಷ್ಟು ಸಲ ಫೋನ್ ಮಾಡ್ತೀವಿ ಗೊತ್ತೇನಕ್ಕ ನಿಮಗೆ?
ಸುಮ್ ಕೂತ್ಕೊಳ್ಳೆ, ನಾಟ್ಕಾಡ್ಬೇಡ ನೀನು. ನೀರ್ ಬತ್ತಿಲ್ಲ ಅಂದ್ರೆ ಎಲ್ಲರೂ ಫೋನ್ ಮಾಡಿ ಹೇಳ್ಬೇಕಂದ್ರೆ, ಓ, ಅದ್ರಲ್ಲಿ ನಾನೊಬ್ಳು ಬಾಯ್ಬಡಿಕೆ ಹಂಗೆ ಎಲ್ಲ ಫೋನ್ ಮಾಡಿ ನೀರು ಬಂದಿಲ್ಲ ಅಂದ ತಕ್ಷಣ ನನಗೆ ಫೋನ್ ಮಾಡ್ತೀರ. ನನಗೆ ಓನರ ಹೇಳು, ಓನರಿಗೆ ಫೋನ್ ಮಾಡ್ಕೊಂಡು ಕೇಳ್ಕೊಬೇಕಪ್ಪ. ನೀವು ಓನರ್ ಹತ್ರ ಎಲ್ಲ ಒಳ್ಳೇದಾಗಬೇಕು, ನಾನು ಮಾತ್ರ ಕೆಟ್ಟೋಳಾಗ್ಬೇಕು.
ಅಯ್ಯೋ, ಏನೋ ನಿನಗೆ ಫೋನ್ ನೀನು ಮಾಡಿದ್ರೆ ತೆಗಿತಾರೆ ಅಂತ ಹೇಳ್ತೀವಪ್ಪ.
ಅಯ್ಯೋ, ಸುಮ್ಮನೆ.
ನಾವು ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ.
ನೀವೆಲ್ಲ ಹಿಂಗೆ ನಾಟ್ಕಾಡ್ಕೊಂಡು ನಾಟ್ಕಾಡ್ಕೊಂಡು ನಾಟ್ಕಾಡ್ಕೊಂಡೇ 10 ವರ್ಷ ತನಕ ಈ ಬಿಲ್ಡಿಂಗ್ ಕೂತ್ಕೊಂಡ್ಬಿಟ್ರಿ. ಏನು ನಮ್ಮಂಥವ್ರನ್ನ ತಗ್ಲಾಕಿಸ್ತೀರಾ, ನಿಮ್ಮಂಥವ್ರೆಲ್ಲ ಜಾರ್ಕೊಂಡ್ಬಿಡ್ತೀರಾ.
ಸರಿ ಬಿಡಕ್ಕ.
ಇವ್ರು ಏನ್ ಗೊತ್ತಾ, ನಮ್ಮ ಬಿಲ್ಡಿಂಗಲ್ಲಿ ನಮ್ಮಂಗೆ ಯಾರು ಬಡ ಬಡ ಅಂತ ಮಾತಾಡ್ತಾರೋ ಅಂಥವ್ರನ್ನ ಮುಂದೆ ನಿಲ್ಸ್ಬಿಡ್ತಾರೆ ತಗೊಂಡೋಗಿ. ಇವರೆಲ್ಲ ಮೆತ್ ಮೆತ್ತ ಮೆತ್ ಮೆತ್ತಗೆ ಹಂಗೆ ಜಾರ್ಕೊಂಡ್ಬಿಡ್ತಾರೆ.